ಯಾಕಪ್ಪ ಕುಮಾರ ಹಿಂಗ್ಯಾಕ್ ಕೂತಿ ಮುಗುಲ್ ತಲಿ ಮ್ಯಾಗ ಬಿದ್ದಾರ್ಗತೆ?
ಏನ್ ಮಾಡೋದು ಬಿಡು ಬಸ್ಸು, ಬಾ ಕುಂತ್ಕೋ.
ಹಾ.
ಏನ್ ಬಾ, ನಮ್ಮ ಹೆಣ್ಮಕ್ಳು ಊರಿಗೆ ಹೋಗ್ಬಿಟ್ಟಾರ.
ಹೌದಾ?
ಈಗ ಬಸ್ ಫ್ರೀ ಆಗ್ಯಾವ ನೋಡು.
ಹಾ.
ಫ್ರೀ ಆದ ಮನೆ ಹೆಣ್ಮಕ್ಳು ನಿಂದ್ರಕ್ ಹೋಗ್ಲಿ ಅಂತಾರ ಪೊಟೋಟು.
ಹಾ ಹಾ.
ಯಾವ ಮನೆ ಬರ್ತಾರೋ ಯಾವ ಹೋಗ್ತಾರೋ ಒಂದು ಗೊತ್ತಾಗತ್ತಿಲ್ಲ.
ಹೌದಾ?
ಹ್ಮ್.
ಹಾ.
ಇವತ್ತು ಸಂಡೇ ತಿಳ್ಕೊಂಡು ನಾನು ಅಡಿಗೆ ಒಳ್ಳೆ ಟೇಸ್ಟ್ಫುಲ್ ಆಗಿ ಮಾಡಿರ್ತಾವ ಅಂತ ಬಂದೀನಿ, ಚಿಕನ್ ಗಿಕನ್ ಮಾಡಿರ್ತಾವ ಅಂತ ತಿಳ್ಕೊಂಡು ಬಂದು ನೋಡ್ತೀನಿ ಮನೆ ಕಿಲಿ ಹಾಕ್ಬಿಟ್ಟಾಳೆ.
ಹಾ. ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಮನೆಗೆ ಇಲ್ಲ.
ಏನ್ಲ?
ಹ್ಞೂ, ಫೋನ್ ಹಚ್ಚಿ ಕೇಳ್ತೀನಿ ನಾನು, ಇಲ್ಲ ನಾ ತೋರ್ಬಿಡಿಗೆ ಹೋಗೀನಿ ಅಂತನಾಗತ್ತಾಳೆ.
ಹಾ.
ಹಿಂಗ ನಾನು ತಲೆ ಕೆಟ್ಟಂಗ ಬಿಡುತ್ತು ಮಾರಾಯ, ಬಾ ತಲೆ ಕೆಟ್ಟಂಗ ಆಗ್ಬಿಡುತ್ತೆ ನನಗೆ.
ಬಾ ತಲಿ ಕೆಡ್ಸ್ಕೋಬೇಡವ, ಬರ್ತಾಳ.
ಏನು ಮಾಡೋದು ಬಿಡು, ಬಾ ತಲೆ ಹುಚ್ಚಿಡ್ದಂಗೆ ಆಗ್ಬಿಡುತ್ತೆ ನನಗಂಕಾರ.
ಹಾ.
ಏನು ಮಾಡೋದು ಗೊತ್ತಾಗತ್ತಿಲ್ಲ.
ಬಾ ಬಾ, ಮತ್ತೆ ಹಂಗ ಬೇಜಾರಾಗಿದ್ರ ಸ್ವಲ್ಪ ಏನ್ರ ಎಂಜಾಯ್ ಮಾಡ್ಬಿಡು ಮತ್ತೆ ಏನ್ರ.
ಏ ಹೊರ ಬರಕ್ ಮನ್ಸಿಲ್ಲ ಮಾರ, ಇಲ್ಲೇ ಏನೋ ತಂದೆ ಇಲ್ಲೇ ಹಾಕಿಬಿಡು ಮತ್ತೆ.
ಹಾ.
ಮತ್ತೆ ಅಲ್ಲಿ ಹೋಗೋನು ಇಲ್ಲೇ ಹಾಕ್ತೆ ತಂದೆ ಏನ್ರ?
ಇಲ್ಲೇ ತಂದಿನಿ ತಂದಿನಿ ತಡ್ಕೋ, ಎಲ್ಲ ವ್ಯವಸ್ಥೆ ತಂದ ಬಿಟ್ಟಿನಿ ಇವತ್ತು ನಿನಗ.
ಹಾಂ ಹಾಂ ತೈ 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 ಹಂಗಾರೆ ಇಲ್ಲೇ.
ಆದ್ರೆ
ಹಾಂ ತಂದೆ ಬಸ್ಸು. ಹಾಂ ತೈ ತೈ ಹಂಗಾರೆ ಹಾಕು, ಒಂದು ಪ್ಯಾಕ್ ಹಾಕು.
ತಗೋ, ಇದನ್ನು ಕುಡ್ದೆ ಅಂದ್ರ ನಿನ್ ತಲಿ ಮ್ಯಾಗ ಮುಗುಲ್ ಬಿದ್ದಂಗೂ ಆಗಂಗಿಲ್ಲ, ಹೆಂಡತಿ ಚಿಂತಿನೂ ಹತ್ತಂಗಿಲ್ಲ, ತಣ್ಣಗ ಆರಾಮ್ ಇರ್ತಿ.
ಹ್ಞೂ ಹಂಗಂತೀಯ?
ಕುಡಿ ನೀ ಆರಾಮ್.
ಆಯ್ತು ಆಯ್ತು.
ಭಾಳ ಕುಡ್ದೆ ಅಂದ್ರ ಆರೋಗ್ಯಕ್ಕೆ ಹಾನಿಕರ, ಮತ್ತ ಏಟ್ ಬೇಕು ಅಟ್ಟ ಕುಡಿದು. ಹಾ ತಗೊಂತ ನೋಡಿ ಈಗ ನಿನ್ ಮನಗಂಡ ಎಷ್ಟೋ ಮಂದಿಗೆ ಇದ ಅಮೃತಪ್ಪ.
ಏ ಮಜಾ ಐತಪ್ಪ ಇದು. ಹಾಂ ಭಾರಿ ಮಜಾ ಐತಪ್ಪ. ಹಾಂ ಮಬ್ಬ ಮಬ್ಬ ಹಿಡಿತು ನನಗೆ ಕುಡಿದ್ಮೇಲೆ ಈಗ.
ಬೇಡ ನೋಡ ತೇಲಾಡ್ತಿ ಇನ್ನ.
ಹಾಂ ಮಜಾ ಬರತ್ತೆ ನನಗೂ.
ಹಾ, ಇನ್ನು ಚಿಂತೆ ಮಾಡ್ಬೇಡ. ಹಾ, ಏನ್ಪಾ ಮತ್ತ ಏರಾಕತ್ತಿಲ್ಲ ಈಗರ?
ಏ ನಿಶಾ ಮಸ್ತ್ ಇರಗದಪ್ಪ ಈಗ.
ಮತ್ತ ಗುದ್ಲಿ ಶಾಂತಪ್ಪನ ಮಗಳು ನಿನ್ ನೋಡ್ತಿದ್ಲಲ್ಲ, ಅದೇನಾತ ಹೇಳಲಿಲ್ಲಲ್ಲ ನನಗ?
ಏನು ಗುದ್ಲಿ ಚಂದ ಮಗಳು ನೋಡ್ತಾಳ ಖರೆ, ನನಗೂ ಮನ್ಸು ಬರ್ತ ನೋಡ್ಬೇಕನ್ನ ಮನ್ಸು ಬರ್ತ, ನಾನು ನೋಡ್ತೀನಿ.
ಹಾ ಹಾ. ಹಾ ಹಾ ಹಾ. ಹಾ.
ಆರು ಹೊರ ಭಾಳ ಬಿರ್ಕಿದನು ಮಾರಾಯ.
ಯಾಕ?
ಅವ್ನು ನೋಡಿದ್ರೆ ನನಗೆ ಗದ ಗದ ನಡಗ್ತೀನಿ ಮಾರ, ನಾನು ಅಂಜಿ ಬಿಡ್ತೀನಿ ನಾನು.
ಹಾ. ಅಟ್ಟದ ನಾವು
ಏ ಭಾಳ ಬೆರಿಕೆ ಅದ ನೋಡಿ ಗುದ್ಲಿ ನೋಡಿ ಏರೇ ಬಿಡ್ತಾನ ನನಗೆ.
ಗುದ್ಲಿದ್ದಂಗ ಹಂಗಾರ ಅವ.
ಏ ಭಾಳ ಬೆರಿಕೆದಾನ.
ಹಾ ಹಾ ಹಾ. ಏ ಗುದ್ಲಿ ಶಾಂತಪ್ಪಗೆ ಯಾಕೆ ಹೆದರ್ತೀವೋ? ಗುದ್ಲಿ ಶಾಂತಪ್ಪ ದೊಡ್ಡ ಗುದ್ಲಿ ನಾವ. ನಾ ಅದೇನ್ ಹೇಳ, ಅವ್ ಬೇಕಾದ್ ಮಾಡ್ಲಿ, ನಿನ್ ನೀ ಆಕಿನ್ ಪಟಾಸ್ ನಿನ್ನ.
ಏ ಅವ್ನು ನೋಡಿ ನನಗೆ ಗದ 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 ನಡಗ್ತೀನಿ ಮಾರಾಯ, ನಾನು ಏನು ಮಾಡಿ ಗೊತ್ತಾಗವಲ್ದ ನನಗೆ.
ಮತ್ತ ಅವ್ನ್ ನೋಡಿದ ನಡಗಿದ್ರ ಮತ್ತ ಆಕೆ ಯಾಕೆ ಸಿಗ್ತಾಳ ನಿನಗ?
ಮತ್ತೆ ಏನು ಮಾಡಿ ಹಿಂದೆ ನನಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಮಾರಾಯ.
ನಾ ಅದೀನಿ ಮಾರ, ಆ ಗುದ್ಲಿ ಇರಲಿ ಶಾಂತಪ್ಪ ಇರಲಿ, ನಾ ಅದೀನಿ.
ನೀ ಸಪೋರ್ಟ್ ಮಾಡ್ತೀಯಲ್ಲ?
ಬೇಕಾದಂಗ ಚಾಲೋ ಮಾಡ.
ಆಯ್ತು ಹಂಗಾರೆ ನಾನು ನೋಡೋಕೆ ಚಾಲು ಮಾಡ್ತೀನಿ. ಹಾಂ ಹಾಂ
ಕುಮಾರ, ನಿನ್ ಹೆಂಡತಿ ಮ್ಯಾಗ ಒಂದ್ ರೆಕಾರ್ಡ್ ಹಾಡ್ತಿದ್ದಲ್ಲ, ಭಾಳ ಚಲೋ ಐತಿ ಅದು, ಚಂದ ಹಾಡ್ತಿದ್ದಿ. ಅದನ್ನ ಹಾಡಲ್ಲ ನೋಡೋಣ ಒಮ್ಮೆ.
ಹಾಡ್ಲೇನ ಹಂಗಾರೆ?
ಹಾಡ ಹಾಡ.
ಚಲೋ ಐತೆ ಹಾಡೋದು.
ಏ ಮೊದಲು ಕೇಳಿ ಮತ್ ಈಗ ಕೇಳ್ಬೇಕು ಅನ್ಸಾಕತ್ತೆ ಹಾಡ ಇವತ್ತ.
ಹಾಂ ಹಾಡ್ತೀನಿ ತಗೋ ಹಂಗಾರೆ.
ಹ್ಮ್.
ಹಾಡ್ಲೆ ಬಸ್ಸು.
ಹಾಡು ಕುಮಾರ.
ನನ್ನ ಹೆಂಡತಿಯ ದಳ್ಳಪ್ಪ ಬಾಳ ಬೆರಿಕಿ, ಆಕಿ ಅಂತಿಂತಕಿ ಎಲ್ಲ ಆನಿಯಂತಕಿ. ನನ್ನ ಹೆಂಡತಿಯ ದಳ್ಳಪ್ಪ ಬಾಳ ಬೆರಿಕಿ, ಆಕಿ ಅಂತಿಂತಕಿ ಎಲ್ಲ ಆನಿಯಂತಕಿ.
ಹೌದ್ ಹೌದ್ ಹೌದ್. ಹೌದಾ?
ಕಣ್ಣು ಮುಗಿಲೆ ಶುದ್ಧ ಶೂರಪನಕಿ, ಕಣ್ಣು ಮುಗಿಲೆ ಶುದ್ಧ ಶೂರಪನಕಿ, ಆಕಿನ್ ಕಂಡಾರೆ ಬರ್ತೈತೆ ವಾಕರಿಕಿ, ಆಕಿನ್ ಕಂಡಾರೆ ಬರ್ತೈತೆ ವಾಕರಿಕಿ, ಅರೆ ಬರ್ತೈತೆ.
ಯಾಕೋ ಕುಮಾರ ಲಾಸ್ಟಿಗೆ ಹಾಡ್ ಮುಗ್ಯಾಕ್ ಬಂದಂಗ ತೊದಲಾಕತಿಲ್ಲ ಯಾಕ?
ಅದೇನ್ ಬಿಡು ಬಸ್ಸು, ಅದೊಂದ್ ಸ್ವಲ್ಪ ಸಮಸ್ಯೆ ಬೇರೆ ಐತಿ, ಕಾರಣ ಬೇರೆ ಐತೆ, ಅದು ಹೋಗ್ಲಿ.
ಹಾ ಹಾ ಏ ನಂದಿನ ಏನೂ ಇಲ್ಲ, ನಿಂದ ಒಂದ್ ಪೆಗ್ಗರ ಹೊಡ್ದಿ ನಾ ಏನೂ ತಗೊಂಡೇ ಇಲ್ಲ, ಈಗ ಬರುದು ಬಂದಿನಿ ಹೋಗಂತಿಲ್ಲ ನೀನ್.
ಈಗ ನಿಮ್ಮ ಮನೆಗೆ ಹೋಗ್ಬಿಡು. ಅದು ಬಸ್ಸು ನಾಳೆ ಮಾಡಂತೆ, ಅದು ಉಳ್ಕೆದ್ದು. ಈಗ ನನ್ಗ ಮೂಡ್ ಸರಿ ಇಲ್ಲ, ತಲೆ ಸರಿ ಇಲ್ಲ, ಮೊದ್ಲು ಮನೆಗೆ ಹೋಗು, ಮನೆಗೆ ಹೋಗಿ ಬ್ಯಾಡ ನನ್ಗ, ನಾನು ತಲೆ ಸುದ್ದಿಲ್ಲ.
ನಾ ಅದೀನಲ್ಲ. ಏ ನಾ ಹೋಗಂಗಿಲ್ಲ, ನಾ ಬಂದೀನಿ, ನಾನು ನಿನ್ ಜೋಡಿ ಕುಡ್ದ ಹೋಗವಣ.
ಯಪ್ಪ ನಂಗೆ ಹುಚ್ಚಿಡ್ಸ್ಬೇಡ ಮರ, ಈಗ ಹೋಗು, ನಂಗೆ ಭಾಳ ಕೆಟ್ಟ ಸ್ಥಿತಿ ಅದಿ ನಾನೀಗ.
ಯಾಕ ಹೇಳವಲ್ಲಿ ಇಟ್ಟತನ ಚಂದ ಇದ್ದಿಲ್ಲೋ ಮಾರೇ,
ಹೋಗ ಮರ, ನಿನ್ಗೆ ಕೈ ನಿನ್ ಕೈಯಾರ ಮುಗಿಲ್ಲ, ಹೋಗ್ತೀಯ ಮರ ನೀನು, ದಯವಿಟ್ಟು ಹೋಗಿ ನೀನು.
ಯಾಕ ಹಂಗ ಮಾಡ್ಬೇಡ ಮಾರ, ನಾ ನಿನ್ ಹುಡುಕೊಂಡ್ ಬಂದಿನ ಮಾರ, ನೀನ್ ಏನ್ ದೂರಾಗಿಲ್ಲ ಅಂತ ನಾ ನಿನ್ ಹುಡುಕೊಂಡ್ ಬಂದಿನಿ, ಯಾಕ
ಈಗ ಹಂಗಲ್ಲ ಮರ, ಈಗ ಬ್ಯಾರೆ ಸ್ಥಿತಿ ಐತಿ, ಅದು ಅಗಲ ಸ್ಥಿತಿ ಬೇರೆ ಇತ್ತು, ಈ ಸ್ಥಿತಿ ಬೇರೆ ಐತಿ.
ಏ ಎಂಜಾಯ್ ಮಾಡೋಣ, ಹಂಗ ಮಾಡ್ಬೇಡ, ಎಂಜಾಯ್ ಮಾಡೋಣ ಇವತ್ತೊಂದಿನ.
ನಿನ್ ಕೈಯಾರ ಮುಗಿತೀನಿ, ಕಾಲು ಮುಗಿಲ್ಲ ಹೋಗ್ತೇವ. ಬ್ಯಾಡ, ನೀ ಕೈ ಮುಗಿದು ಹೋಗೋ ಮಾರಾಯ, ನೀ ಕೈ ಮುಗಿತೀನಿ.
ಹಂಗ ಮಾಡ್ಬೇಡ, ನಾ ಹೋಗಂಗಿಲ್ಲ ಮಾರಾಯಣ.
ಬಸ್ಸು ನಿನ್ಗೆ ಏನೇ ಹೋಗಪ್ಪ, ನಿನ್ಗೆ ಅರ್ಥ ಮಾಡ್ಕೊಂಡ ಸ್ಥಿತಿ.
ಯಾ
ಯಾಕಂದ್ರೆ ಈಗ ನೀ ತಿಳ್ಕೊಂಡಂಗೆ ಸ್ಥಿತಿ ಇಲ್ಲ ನಂದು.
ಏ ನಾನ್ ಈಗ ಬಂದೀನಿ, ಬಂದ್ ಇನ್ ಮ್ಯಾಗ ಏನ್ ಚಾಲೂ ಮಾಡವ್ ನಿಂದೆಲ್ಲ ಮುಗಿತಿ, ನಾ ಹೋಗಂಗಿಲ್ಲ ಹೋಗಂಗಿಲ್ಲ.
ಚಾಲು ಮಾಡ, ಚಾಲು ಮಾಡಂತಿ, ಆಮೇಲೆ ಮಾಡಂತಿ, ಬೇಕಾದ್ರೆ ಈಗ ಹೋಗ, ನನ್ಗೆ ಭಾಳ ಕೆಟ್ಟ ಸ್ಥಿತಿ ಆಗದಿ ನಾನು.
ಗುದ್ಲಿ ಶಾಂತಪ್ಪನ ಮಗಳ್ ಹೇಳಾಕತ್ತಿದ್ದಲ್ಲ, ಏನಾತ
ಅದನ್ನ ಯಾಕೆ ಬಸ್ಸು ಈಗ ಈಗ ಹೇಗೆ ಓಡಿ, ಈಗ ಈಗ ಹೇಗೆ ಓಡ ನೋಡು ಮಾರಾಯ, ನೋಡು ಮಾತಾ ನೀನು.
ಹೇಳ, ನಾದಿನ ಹೇಳ, ಏನ್ ನೋಡುದಿ,
ನನ್ನ ಸ್ಥಿತಿ ನೋಡು, ನನ್ನ ಸ್ಥಿತಿ ಭಾಳ ಡೇಂಜರ್ನೇ ಇದೀನಿ ನಾನು.
ಇಟ್ಟತನ ಚಂದ ಇದ್ದಲ್ಲೋ.
ನಾನು ಡೇಂಜರ್ ಸ್ಥಿತಿ ಇದೀನಿ, ನಾನು ಡೇಂಜರ್ ಸ್ಥಿತಿ ಇದೀನಿ. ಈಗ ಬಂದೆ ನೀನು?
ಬಂದ್ ಬಾಳ ತಾಸ ಆಗೇತ್ರಿ.
ಹೌದನ? ಕುಂದ್ರ ಕುಂದ್ರ ಮತ್ತೆ.
ಏನ್ ಕುಂದ್ರಿ ಏನ್ ಬಿಡು, ಏನೇನ್ ಹಾಡಾಡಕತ್ ನನ್ ಮೇಲೆ ಚಂದ್ ಚಂದ ಅಂತ ಹಾಡೋದು.
ಮತ್ ನಿನ್ ಮೇಲೆ ಆಡ, ಮತ್ತೆ ಯಾರ ಮೇಲೆ ಆಡಲ್ಲ ನಾನು? ಆಡ ಆಡೋದು.
ನನ್ನ ಶಿವನ ಬಂಗಾರ ಚಿನ್ಯ ನನ್ನ ಮೇಲೆ ಹಾಡಕತ್ತಿದ್ದೆ ನನ್ನ ಬಂಗಾರ ಗುಂಡ.
ಹಾ ಹೌದೌದಾ? ಹಾ ಆಡ್ಲೆ.
ನನಗೆ ಗೊತ್ತಿದ್ದಿಲ್ಲಪ್ಪ ಹಾಡ ಒಂದ್ ಸ್ವಲ್ಪ.
ಹಾ, ನನ್ನ ಹೆಂಡತಿ ಅದಳಪ್ಪ ಬಾಳ ಸುಂದರಿ, ನನ್ನ ಹೆಂಡತಿ ಅದಳಪ್ಪ ಬಾಳ ಸುಂದರಿ, ಆಕಿ ಅಂತಿಂತಕಿ ಎಲ್ಲ ರಾಣಿ ಅಂತಕಿ, ಆಕಿ ಅಂತಿಂತಕಿ ಎಲ್ಲ ರಾಣಿ ಅಂತಕಿ, ಕಣ್ಣು ಮುಗಿಲು ಶುದ್ಧ ಪೂರು ಮೇನಕೆಂತಕಿ, ಆಕಿನ್ ಕಂಡಾರೆ ಬರ್ತೈತಿ ಪ್ರೀತಿ ಉಕ್ಕಿ ಉಕ್ಕಿ, ಆಕಿನ್ ಕಂಡಾರೆ ಬರ್ತೈತಿ ಪ್ರೀತಿ ಉಕ್ಕಿ ಉಕ್ಕಿ.
ಅಯ್ಯೋ, ನೀವ್ ಹಿಂಗ ಹಾಡಿದ್ರೇನ್ರಿ ಹಾಡ?
ಹ್ಮ್,
ಅಯ್ಯೋ ನನ್ ನಾ ಏನೋ ತಿಳ್ಕೊತಿದ್ರಿ ನಾನು.
ನೀನೇನೇ ತಗೋದ್ ಬಿಡ, ನನ್ಗೆ ಗೊತ್ತೈತೇನು, ನಿನ್ಗೆ ಸಂಶಯ ಭಾಳ ಐತೆ ನನ್ನ ಮೇಲೆ. ಆತು.
ಏಟ್ರಿ ನನ್ ಬಂಗಾರ ಇಲ್ಪ ನೀನು ಮಾ. ಅಯ್ಯೋ, ಏನ ಸ್ವಲ್ಪ ಬರಾತೈತಲ್ರಿ.
ಏನ್ ಬರ್ತೈತಿ?
ಏನೋ ಬರಾತೈತ್ರಿ ವಾಸನೆ.
ಏನ್ ಬರ್ತೈತಿ ವಾಸನೆ?
ಹ್ಞೂನ್ರಿ,
ಏನು ಎದ್ರ ವಾಸನೆ ಬರ್ತೈತಿ ಹೇಳು, ಎದ್ರದ್ದು ಹೇಳದು?
ಏನೋ ವಾಸನೆ ಬರತೈತ್ರಿ.
ಆ
ಏನು ತಿಂದ್ರೇನ್ರಿ? ಏನೋ ಯಾಕೆ ವಾಸನೆ ಬರತೈತಿ ನನಗೆ? ಯಾಕೆ ಒಂಥರ ಮಕ ಬೀಳ್ದಂಗ ಆಗೈತಪ್ಪ ಯಾಕ?
ಏನಿಲ್ಲ, ಒಂದ್ ಡಜನ್ ಚಿಕ್ಕೋಣ ತಂದಿದ್ನ್ಯಾ, ಆ ಚಿಕ್ಕೋಣ ತಿಂದಿನಿ, ಅದ್ರ ವಾಸನೆ ಬರ್ತೈತಿ ನಿನಗೆ.
ಹ್ಞೂ. ಅಯ್ಯೋ ಶಿವನೇ, ಏನಾರ ಆಗಿಲ್ಲಿಲ್ರಿ ನಿಮಗೆ?
ಏನಾಗಿಲ್ಲ,
ಒಂಟೆ ಜನ ಒಬ್ರೇ ತಿಂದ್ರೇನ್ರಿ?
ಎಲ್ಲ ಇನ್ನಾದ ನಿನ್ಗೆ ಬೇಕಾಗಿರ್ತಿ ಕೊಡ್ತೀನಿ ಅಂತ ತಿನ್ನಂತಿ.
ಬ್ಯಾಡ ನನಗೆ, ನೀ ಒಂದ್ ಚಂದ್ರ ಸಾಕ, ಅದರ ಖುಷಿ ಬಂಗಾರ.
ಆಯ್ತಾಳ.
ಅಲ್ರಿ ನೋಡ್ರಿ, ನೀವು ಒಂದೊಂದು ನಾವ್ ಒಂದೊಂದು ಬ್ಯಾಡ್ರಿ.
ಹಾ ಹ್ಮ್
ಮತ್ತೇನೋ ಬ್ಯಾರೆ ಸುದ್ದಿ ಕೇಳಿದಿಲ್ರಿ ಆಗಳೇ?
ಏನ್ ಕೇಳಿ?
ಅಯ್ಯೋ, ನಾ ಊರಿಗೆ ಹೋಗಿ ಬಂದಿದ್ದಿಲ್ಲ, ನಾ ಎಷ್ಟೋ ತನ ಆತ ನಿಂತ್ ಕೇಳಿಸ್ಕೊಂಡ್ ನಾನು.
ಹಾ ಹೌದು. ಹಾ ಹೌದೌದು.
ನಿಮ್ ಚಡ್ಡಿ ದೋಸ್ತ್ ಬರ್ತಾನಿಲ್ಲ, ಅವ ಶಾಂತಾಪನ ಮಗಳದು ಏನ?
ಅದೇನ ಅಲ್ವ, ಅದೇನಾತ್ ಗೊತ್ತದನ? ಗುದ್ಲಿ ಶಾಂತ ಬದಾನಲ್ಲ ಅವ ತನ್ನ ಮಗಳಿಗೆ ಒಂದು ವರ ನೋಡ ನನಗೆ ಹೇಳಕತ್ತಾನವ.
ಹಾ ಹಾ ಹಾ. ಅಯ್ಯೋ ಅಯ್ಯೋ ಶಿವನೇ,
ನಾನ್ ನೋಡ್ತೀನಿ ಅಂತ ಹೇಳಿ, ನಾವು ಸಿಕ್ಕ ಹೇಳ್ತೀನಪ್ಪ ಅಂತ ಹೇಳಿ, ನಾನು ವರ ಸಿಕ್ಕ ನಿಂಗೆ ಬಂದು ಹೇಳ್ತೀನಪ್ಪ ಅಂತ ಹೇಳಿ ನಾನು.
ಏನ್ ಸಿಕ್ಕ ಅಂತ ಹೇಳಿದ್ರಿ? ವಾ, ಹಾ, ಇಲ್ಲ, ಎಷ್ಟು ನನ್ನ ಯಜಮಾನ್ರಲ್ಲ ನೀವು.
ಅದಕ್ಕೆ ನೀ ಸಂಶಯ ಪಡತ್ತೇನ? ಅದಕ್ಕೆ ಹೆಣ್ಮಕ್ಳ ಬುದ್ಧಿ ಅದೇನಂತರ ಮಣಗ ಜಳಕಂತ ಲಾಂಗ ತಣೆ ಬರ. ಹಾ ಮತ್ತೆ ನನ್ನ ಮೇಲೆ ಸಂಶಯ ಪಡ್ತೀಯಲ್ಲ ನೀನು?
ಇಲ್ಲ, ನೆಕ್ಸ್ಟ್ ಟೈಮ್ ನಾ ಹೇಳ್ದ್ನ, ಎಲ್ಲಾರ ಮುಂದೆ ಹೇಳ್ತೀನಿ, ನನ್ ಗಂಡ ಅಂತವ ಅಲ್ಲತ್ತು.
ಹಾ ಹಂಗಿರ್ಲಿ ಹೆಣ್ಮಕ್ಳು ಅಂದ್ರ ಏನು.
ಹ್ಮ್.
ನಡಿ ನಡಿ ಹೋಗೋಣ, ಮನೆಗೆ ಹೋಗೋಣ ಹಂಗ್ರಿ ಈಗ.
ಹಾ, ಮನಿಗ್ ಹೋಗುನು. ಮತ್ ಬಂದಿ ಮೊದ್ಲು ನಾನು ಹೊಸ ಹೊಸ ಬಾಳ್ ಕಟ್ಟಿನಿ, ನಿನ್ನಂತ ಗಂಡ ಸಿಕ್ಕರ ನಾನು 100 ಕಾಲ ಪುಣ್ಯ ಮಾಡಿ ಬಂದಿನಿ.
ಹ್ಮ್ ಹ್ಮ್ ನಡಿ, ಚಾಗಿ ಮಾಡು.
ನಡ್ರಿ ಹೋಗೋಣ. ಅದಿ ಕೈ ಕಾಲ್ ತಕೋ, ನಾ ಇದೀನಿ, ಚಾ ಮಾಡ್ಕೊಂಡ್ ಬರ್ತೀನಿ.
ಹಾಂ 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 ಅಷ್ಟು ಮಾಡು.
ಏನ್ ಸ್ವಲ್ಪ ರೆಸ್ಟ್ ಮಾಡತ್ತಿ, ಪಾಪನ ಸಟ್ಕೊಂಡು ಹೋಗ್ಬಿಟ್ಟಿನಿ.
ಏ ನಿನ್ನದ್ದೇ ಎಲ್ಲ ಆಗಿದ್ದೆ ಎಲ್ಲ ಕತಿ ಎಲ್ಲ ನಡಿ.
ಇಲ್ಲ ಬಿಡ ಮಾವ,
ಅಲ್ಲ ಊರು ಹೋಗಿ ಕುಂತು ಚಾಯ್ ತೊಗೊಂಡು ಹೋಗ್ಬಿಟ್ಟೆ ಅವನು ಹೆಂಗ್ ಮಾಡ?
ಮಾಡ್ಬಿಡ ಚಿನ್ನ, ನಿನ್ಗೆ ಬಿಟ್ಟು ನನಗೆ ಯಾರದಾರ ಬಂಗಾರ.
ಹಾಂ ನಡಿ ನಡಿ ಹೋಗ ನಡಿ.
ಯಾಕೋ ಕುಮಾರ, ಏನಾತ್ ನಿನ್ನಿದ?
ಹಾಂ ಹೇಳ. ಏನದೆಲ್ಲ ಅದು ಮುಗೀತೆಲ್ಲ ಮುಗಿಸಿದ್ ನಾನು.
ಹೆಂಗ್ ಮೇಂಟೈನ್ ಮಾಡಿದ್ನಿ ಹೆಂಡ್ತಿನ? ಸಿಟ್ ಗೆದ್ದು ಬಂದಿದ್ಲಲ್ಲ, ಹೆಂಗ?
ಅದೆಲ್ಲ ಮಿಠಾಯಿ ಮಾಡಿದೆ. ಅದು ಹಾಡ ಹಾಡಂತ ಹೇಳಿದ್ದೆ ನೀನು, ಅದು ಹಾಡ ಆಡಿದೆ, ಅದು ಉಲ್ಟಾ ಆಡ್ಬಿಟ್ಟೆ.
ಹಾ, ಹೆಂಗ ಆಡಿದ ಅದನ್ನ? ಹಾ, ನನಗ್ ವಾಂತಿ ಬಂದಿತ್ತಲ್ಲೋ ಮಾರ.
ಆಕಿ ಹೊಗಳಿಕೆ ಆಡ್ಬಿಟ್ಟೆ ನಾನು. ಹೊಗಳಿಕೆ ಎಲ್ಲ ಶುದ್ಧ ಮಾಡ್ಬಿಟ್ಟೆ ಅದು ಹಾಡ ನಾನು.
ಹಾ
ಮತ್ತೆ ಇದೊಂದು ಕೇಳಿಲ್ಲ, ಕುಡ್ದಿ ವಾಸನೆ ಬರಕತ್ತೆ ಆಗ್ತಿದ್ಲಕಿ.
ಹಾ,
ಅದು ಚಿಕ್ಕೊಂಡ್ ತಿಂದಿ ಅಂತ ಹೇಳಿ ನಾನು, ಚಿಕ್ಕೊಂಡ್ ತಿಂದು ಅದಕ್ಕೆ ಹಂಗಾಯ್ತು ಅಂತ ಹೇಳಿದೆ.
ಅದಿಯೋ ಮಾರಾಯ ನೀನು.
ಮತ್ತೆ ಇನ್ನೊಂದು ಅದು ಶಾಂತಮ್ಮ ಮಗಳದ್ದು, ಅದು ಕೇಳಿಲ್ಲ ಏನು ಶಾಂತಮ್ಮ ಏನು ಅದಕ್ಕೆ ಏನು ಬೆನ್ನ ತಿಂದು ಕೇಳಿಲ್ಲ ನನಗೆ.
ಹ್ಮ್ ಹಾ,
ನಾಂದಿಲ್ಲ ಶಾಂತಪ್ಪ ಇದ್ದಾನ ತನ್ನ ಮಗಳು ಹೊರ ನೋಡು ಅಂತ ಹೇಳಿ ಅಂತ ಹೇಳ್ಬಿಟ್ಟೆ ನಾನು.
ಎಲ್ಲಾರ ನನ್ನ ಸಿಗಿಸಿಟ್ಟ ನೀನ್ ಹೆಂಡತಿ ಕೈ ಯಾಕತ್ ಮಾಡಿದ್ನಲ್ಲೋ ಮಾರಾಯ.
ಇಲ್ಲ ಎಲ್ಲ ಖುಷಿ ಆಗ್ಬಿಟ್ಟು ಎಲ್ಲ ಕೇಳಿಕೆ
ಏನಾವತ್ತ ಇದ ಮಾತು ಕರೆ ಅದ್ರ ಇವತ್ತು ಕೊಡಿಸ್ಬಾರ ಮಾರಾಯ.
ನಡಿ ಪಾರ್ಟಿ ಮಾಡ್ರಿ, ಇನ್ನು ಅರ್ಧಂಬರ್ಧ ಆಗೈತೆ, ನಡಿ ಹೋಗ ನಡಿ.
ನಿನ್ನೆ ನನಗ್ ಕೊಡಿಸ್ಲಿಲ್ಲ, ಅಸಹ್ಯ ಮಾಡಿ ಕಳ್ಸಿ ನನಗೆ.
ಬಾ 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 ಬಾ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಗಣೇಶ್ ಬಾಗಲಕೋಟ್ ಕಾಮಿಡಿ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ.
ಬೆಲ್ ಬಟನ್ ಒತ್ತಿರಿ. ನಮಸ್ಕಾರ.